ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome to my channel. Karnataka ಸರ್ಕಾರದ ಮಹತ್ವಾಕಾಂಕ್ಷಿ ಅನ್ನಭಾಗ್ಯ ಯೋಜನೆಯಲ್ಲಿ ಬೃಹತ್ ಬದಲಾವಣೆ ಆಗಿದೆ. ಆ ಬದಲಾವಣೆ ಏನು, ಏನು ಆಗಿದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳಿದ್ದೇನೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹೌದು ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಭಾರೀ ಬದಲಾವಣೆ ಆಗಿದೆ. ಮೊದಲಿಗೆ ಅವರು ಅಕ್ಕಿ ಬದಲು ಹಣವನ್ನು ಕೊಡುತ್ತಿದ್ದರು. ಆದರೆ ಈಗ ಅವರು ಪುನಃ ಅಕ್ಕಿಯನ್ನೇ ಕೊಡುತ್ತೇವೆ, ಹಣವನ್ನು ಕೊಡುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಇತ್ತೀಚೆಗೆ ರಾಜ್ಯ ಸರ್ಕಾರ ಮಹತ್ವದ ಘೋಷಣೆ ಮಾಡಿದೆ. ಈ ತಿಂಗಳಿನಿಂದ ನಿಮಗೆ ಡಿ ಬಿ ಟಿ ಮೂಲಕ ಹಣ ಬರುವುದಿಲ್ಲ. ಅದರ ಬದಲಿಗೆ ಪ್ರತಿ ಸದಸ್ಯರಿಗೆ ಐದು ಕೆ ಜಿ ಅಕ್ಕಿ ನೀಡಲು ನಿರ್ಧರಿಸಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಪ್ರತಿ ಸದಸ್ಯರಿಗೆ ಹದಿನೈದು ಕೆ ಜಿ ಅಕ್ಕಿ ಕೊಡುತ್ತೇವೆ ಎಂದು ಹೇಳಿದ್ದಾರೆ. ಅದೇ ರೀತಿ ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಒಂದರಿಂದ ಮೂರು ಸದಸ್ಯರಿಗೆ ಮೂವತ್ತೈದು ಕೆ ಜಿ ಅಕ್ಕಿ ಕೊಡುತ್ತಾರೆ. ನಾಲ್ಕು ಸದಸ್ಯರಿಗೆ ನಲವತ್ತೈದು ಕೆ ಜಿ ಅಕ್ಕಿ ಕೊಡುತ್ತಾರೆ. ಐದು ಸದಸ್ಯರಿಗೆ ಅರವತ್ತೈದು ಕೆ ಜಿ ಅಕ್ಕಿ ಕೊಡುತ್ತಾರೆ. ಆರು ಸದಸ್ಯರಿಗೆ ಎಂಬತ್ತೈದು ಕೆ ಜಿ ಅಕ್ಕಿ ಕೊಡುತ್ತಾರೆ. ಏಳು ಸದಸ್ಯರಿಗೆ ನೂರ ಐದು ಕೆ ಜಿ ಅಕ್ಕಿ ಕೊಡುತ್ತಾರೆ. ಎಂಟು ಸದಸ್ಯರಿಗೆ ನೂರ ಇಪ್ಪತ್ತೈದು ಕೆ ಜಿ ಅಕ್ಕಿ ಕೊಡುತ್ತಾರೆ. ಒಂಬತ್ತು ಸದಸ್ಯರಿಗೆ ನೂರ ನಲವತ್ತೈದು ಕೆ ಜಿ ಅಕ್ಕಿ ಕೊಡುತ್ತಾರೆ. ಹತ್ತು ಸದಸ್ಯರಿಗೆ ನೂರ ಅರವತ್ತೈದು ಕೆ ಜಿ ಅಕ್ಕಿ ಕೊಡುತ್ತಾರೆ. ಹತ್ತಕ್ಕೂ ಹೆಚ್ಚು ಸದಸ್ಯರಿಗೆ ಇದೇ ಅನುಪಾತದಲ್ಲಿ ಅಕ್ಕಿಯನ್ನು ಕೊಡುತ್ತಾರೆ. ರಾಜ್ಯ ಸರ್ಕಾರದ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಈ ಮಾಹಿತಿಯನ್ನು ಅಧಿಕೃತವಾಗಿ ಪ್ರಕಟಿಸಿದೆ. ಈ ಬದಲಾವಣೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಹಣದ ಬದಲು ಮತ್ತೆ ಅಕ್ಕಿ ಕೊಡುತ್ತಿರುವುದು ಒಳ್ಳೆಯ ನಿರ್ಧಾರವೇ ಎಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಪ್ರತಿ ತಿಂಗಳು ಅಕ್ಕಿ ದುಡ್ಡು ಬರುತ್ತಿತ್ತೋ ಎಂದು ಸಹ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.